ಪುಣೆಯ ಇಂದ್ರಯಾಣಿ ನದಿಯ ಸೇತುವೆ ಕುಸಿತಗೊಂಡಿದೆ. ಇನ್ನು ಈ ಘಟನೆಯಲ್ಲಿ ನಾಲ್ವರು ಸಾವನ್ನಪ್ಪಿದ್ದಾರೆ, 51 ಜನಕ್ಕೆ ಗಾಯವಾಗಿದೆ. ಇನ್ನು ನದಿಯ ನೀರಿನಲ್ಲಿ ಪ್ರವಾಸಿಗರು ಕೊಚ್ಚಿ ಹೋಗಿರುವಂಥದ್ದು. ಸೇತುವೆ ಕುಸಿತ ಹಿನ್ನೆಲೆ ನದಿಯ ನೀರಿನಲ್ಲಿ ಪ್ರವಾಸಿಗರು ಕೊಚ್ಚಿ ಹೋಗಿರುವಂಥದ್ದು. ಇದೊಂದು ಪ್ರವಾಸಿ ತಾಣ, ಹಾಗಾಗಿ ಹಲವಾರು ಪ್ರವಾಸಿಗರು ಈ ಸೇತುವೆಯನ್ನು ವೀಕ್ಷಣೆ ಮಾಡೋದಕ್ಕೆ ಬಂದಿದ್ರು. ಈ ವೇಳೆಯಲ್ಲಿ ಈ ದುರ್ಘಟನೆ ಸಂಭವಿಸಿರುವಂಥದ್ದು. ಇನ್ನು ನದಿಯ ನೀರಿನಲ್ಲಿ ಪ್ರವಾಸಿಗರು ಕೊಚ್ಚಿ ಹೋಗಿದ್ದಾರೆ. ಕೊಚ್ಚಿ ಹೋದವರಿಗಾಗಿ ಶೋಧ ಕಾರ್ಯ ಕೂಡ ಮುಂದುವರೆದಿರುವಂಥದ್ದು. ಇನ್ನು ಘಟನಾ ಸ್ಥಳಕ್ಕೆ ಅಧಿಕಾರಿಗಳು ಭೇಟಿಯನ್ನ ನೀಡಿದ್ದಾರೆ, ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಇದೊಂದು ಪ್ರವಾಸಿ ತಾಣ. ಪುಣೆಯ ಇಂದ್ರಯಾಣಿ ನದಿಯ ಬಳಿ ಇರುವಂತಹ ಸೇತುವೆ ಕುಸಿತವನ್ನ ಕಂಡಿರುವಂಥದ್ದು. ಘಟನೆಯಲ್ಲಿ ನಾಲ್ವರು ಸಾವನ್ನಪ್ಪಿದ್ದಾರೆ. ಇನ್ನು ನದಿಯ ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾರೆ ಪ್ರವಾಸಿಗರು. ಇನ್ನು ಕೊಚ್ಚಿ ಹೋದವರಿಗಾಗಿ ಶೋಧ ಕಾರ್ಯ ಕೂಡ ಮುಂದುವರೆದು ಇನ್ನು ಮೃತಪಟ್ಟವರ ಸಂಖ್ಯೆ ಕೂಡ ಹೆಚ್ಚಾಗುವಂತಹ ಸಾಧ್ಯತೆ ಇರುವಂಥದ್ದು. 51 ಜನಕ್ಕೆ ಗಾಯವಾಗಿದೆ. ಇನ್ನು ಘಟನಾ ಸ್ಥಳಕ್ಕೆ ಅಧಿಕಾರಿಗಳು ಭೇಟಿಯನ್ನ ನೀಡಿದ್ದಾರೆ, ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಪುಣೆಯ ತಲೆಗಾಂವ್ ಬಳಿಯಲ್ಲಿನ ಇಂದ್ರಯಾಣಿ ನದಿಯ ಸೇತುವೆ ಕುಸಿದು ಬಿದ್ದಿರುವಂಥದ್ದು. ಇನ್ನು ಘಟನೆ ನಡೆದ ಸ್ಥಳಕ್ಕೆ ತ್ವರಿತ ಪ್ರತಿಕ್ರಿಯೆ ತಂಡ ಕೂಡ ತಲುಪಿರುವಂಥದ್ದು. ಕೊಚ್ಚಿ ಹೋದವರಿಗಾಗಿ ಶೋಧ ಕಾರ್ಯ ಕೂಡ ಮುಂದುವರಿತಾ ಇದೆ. ಇನ್ನು ಸಾವಿನ ಸಂಖ್ಯೆ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಇದೊಂದು ಪ್ರವಾಸಿ ತಾಣ, ಹಾಗಾಗಿ ಸಾಕಷ್ಟು ಪ್ರವಾಸಿಗರು ಬಂದಿದ್ರು. ಈ ವೇಳೆಯಲ್ಲಿ ಈ ದುರ್ಘಟನೆ ಸಂಭವಿಸಿರುವಂಥದ್ದು. ಪುಣೆಯ ಇಂದ್ರಯಾಣಿ ನದಿಯ ಸೇತುವೆ ಕುಸಿತಗೊಂಡಿರುವಂಥದ್ದು. ಘಟನೆಯಲ್ಲಿ ಈಗಾಗಲೇ ನಾಲ್ವರು ಸಾವನ್ನಪ್ಪಿರುವಂತಹ ವರದಿಯಾಗಿದೆ. 51 ಜನಕ್ಕೆ ಗಾಯ ಕೂಡ ಆಗಿರುವಂಥದ್ದು.